Hello everyone, welcome to R K Study Info YouTube channel. So finally P D O ಹುದ್ದೆಗಳಿಗೆ ಆನ್ಲೈನ್ ಮೂಲಕ ಅಪ್ಲಿಕೇಶನ್ ಹಾಕೋದಕ್ಕೆ ಯಾರೆಲ್ಲ ವೇಟ್ ಮಾಡ್ತಾ ಇದ್ರಿ, ಕೆ ಪಿ ಎಸ್ ಸಿ ಕಡೆಯಿಂದ ಇವತ್ತು ಏಪ್ರಿಲ್ ಹದಿನೈದನೇ ತಾರೀಕಿಗೆ ಈ ಒಂದು ಲಿಂಕ್ ಓಪನ್ ಆಗಿದೆ. ಸೊ ಈಗಿಂದ ನೀವೇನ್ ಮಾಡ್ಬೋದು, ಅರ್ಜಿಯನ್ನು ಹಾಕ್ಬೋದು. ಈ ವಿಡಿಯೋದಲ್ಲಿ ಬಹಳ ಮುಖ್ಯವಾಗಿ ಅಪ್ಲಿಕೇಶನ್ ಏನು ಲಿಂಕ್ ಓಪನ್ ಆಗಿದೆ, ಹಾಕುವಾಗ ಏನೆಲ್ಲ ಡಾಕ್ಯುಮೆಂಟ್ಗಳನ್ನ ಅದು ಕೇಳುತ್ತೆ, ಏನೆಲ್ಲ ಡಾಕ್ಯುಮೆಂಟ್ಗಳು ನಿಮ್ಮ ಹತ್ರ ರೆಡಿ ಇರಬೇಕಾಗತ್ತೆ ಅರ್ಜಿ ಹಾಕೋಕ್ಕಿಂತ ಮುಂಚೆ, ಹಾಗೆ ಹಂತ ಹಂತವಾಗಿ ಸ್ಟೆಪ್ ಬೈ ಸ್ಟೆಪ್ ನೀವು ಯಾವ ತರ ಇಡೀ ಒಂದು ಅಪ್ಲಿಕೇಶನ್ ಪ್ರೊಸೆಸ್ನ ಯಾವ ತರ ಕಂಪ್ಲೀಟ್ ಮಾಡಬೇಕಾಗತ್ತೆ, ಅಂಡ್ ಬಹಳ ಇಂಪಾರ್ಟೆಂಟ್ ಆಗಿ ಈ ಒಂದು ಎಕ್ಸಾಮಿನೇಷನ್ ಡೇಟ್ ಯಾವಾಗ ಇರಬಹುದು, ಇವೆಲ್ಲವುದರ ಮಾಹಿತಿ ಈ ವಿಡಿಯೋದಲ್ಲಿ ನಿಮಗೆ ನೋಡಕ್ ಸಿಗುತ್ತೆ ಅಂತ ಹೇಳ್ತಾ let's begin. ನಮ್ಮ ಚಾನಲ್ನ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ, ಹಾಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆಸ್ ಫ್ರೆಂಡ್ಸ್, ಹಾಗೆ ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡ್ಕೊಳ್ಳಿ, ಆಲ್ ಎನ್ನುವಂತ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ, because ನಾವು ಮಾಡುವ ಪ್ರತಿಯೊಂದು ಪಿ ಡಿ ಒ ರಿಲೇಟೆಡ್ ಎಲ್ಲ ವಿಡಿಯೋಸ್ಗಳು ನಿಮಗೆ ಬಂದು ರೀಚ್ ಆಗುತ್ತೆ. Okay as friends, I hope ನಿಮಗೆಲ್ಲ ಗೊತ್ತಿರುತ್ತೆ, ಸರಿಸುಮಾರು ಎರಡ್ನೂರ ನಲವತ್ತೇಳಕ್ಕೂ ಹೆಚ್ಚು ಹುದ್ದೆಗಳಿಗೆ, ಟೂ ಫಾರ್ಟಿ ಸೆವೆನ್ ಹುದ್ದೆಗಳಿಗೆ ಅಧಿಸೂಚನೆಯಾಗಿದೆ, ಬೋತ್ ಹೆಚ್ ಕೆ ಮತ್ತು ನಾನ್ ಹೆಚ್ ಕೆ ಎರಡೂ ಸೇರಿ. ಸೊ ಫೈನಲಿ ಯಾರೆಲ್ಲ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಆಗಬೇಕು ಅಂತ ಹೇಳಿ ವೇಟ್ ಮಾಡ್ತಾ ಇದ್ರಿ, ಇದೊಂದು ಸುವರ್ಣಾವಕಾಶ ಇದೆ ಆಯ್ತಾ. ಹುದ್ದೆಗಳು ಜಾಸ್ತಿ ಇದ್ದಾವೆ, ಚೆನ್ನಾಗಿ ಓದ್ಕೊಂಡು ನೀವೇನ್ ಮಾಡಿ ಈ ಎಕ್ಸಾಮ್ನ ಕ್ರ್ಯಾಕ್ ಮಾಡ್ಕೊಳ್ಳಿ. ಸೊ ಪರ್ಟಿಕ್ಯುಲರ್ ಆಗಿ ಇವತ್ತಿಂದ ಅರ್ಜಿ ಆರಂಭ ಆಗುತ್ತೆ. That means ಹದಿನೈದು ಏಪ್ರಿಲ್ ಇಂದ ಅರ್ಜಿ ಆರಂಭ ಆಗುತ್ತೆ. ಮೇ ಹದಿನೈದನೇ ತಾರೀಕುವರೆಗೆ ಅರ್ಜಿಯನ್ನು ಹಾಕ್ಬೋದು. ಯಾವುದೇ ಡಿಗ್ರಿಯನ್ನ ಹೊಂದಿರುವಂತಹ ಅಭ್ಯರ್ಥಿಗಳು ಅರ್ಜಿಯನ್ನ ಹಾಕ್ಬೋದು. ಈಗ ಡೈರೆಕ್ಟ್ ಆಗಿ ನಾವು ವೆಬ್ಸೈಟ್ಗೆ ಬರ್ತಾ ಇದ್ದೇವೆ. ಸೊ ನೀವೇನ್ ಮಾಡಬೇಕು, ಯಾರ್ಯಾರು ಅರ್ಜಿ ಹಾಕಬೇಕು ಅಂತ ಇದ್ದೀರಾ, ಸೆಲೆಕ್ಟ್ ಆಗಬೇಕು ಅಂತ ಇದ್ದೀರಾ, ಸೊ ನೀವು ಯಾವುದೇ ಕಾರಣಕ್ಕೂ ಮೊಬೈಲಲ್ಲಿ ಅಲ್ಲಿ ಇಲ್ಲಿ ಹಾಕ್ದೇನೆ, ಯಾರ್ಯಾರು ಸೀರಿಯಸ್ ಆಸ್ಪಿರೆಂಟ್ಗಳಿದ್ದೀರಾ, ಡೈರೆಕ್ಟ್ ಆಗಿ ಕಂಪ್ಯೂಟರ್ ಅಥವಾ ಲ್ಯಾಪ್ಟಾಪ್ ಏನಿರುತ್ತೆ ನಿಮ್ದು, ಸೊ ಅಲ್ಲಿಂದ ನೀವು ಅರ್ಜಿಯನ್ನ ಹಾಕೊಳ್ಳಿ. So K P S C website ಅಲ್ಲಿ ಇಲ್ಲಿ ನೋಡಿ, apply online for various notification ಅಂತಿದೆ ಅಲ್ವಾ, ಲಾಸ್ಟ್ಗಿದೆ ನೋಡಿ. ಸೊ ಅದನ್ನ ನೀವು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ನಿಮಗೆ ಆನ್ಲೈನ್ ಅಪ್ಲೈ ಆನ್ಲೈನ್ ಅಥವಾ ಆನ್ಲೈನ್ ಅಲ್ಲಿ ಅನ್ವಯಿಸಿ ಅಂತೇನಿದೆ ಅದು ನಿಮಗೆ ನೋಡಕ್ಕೆ ಸಿಗುತ್ತೆ ಈ ತರ. ಸೊ ಕೊನೆಗೆ ಬರಬೇಕಾಗುತ್ತೆ, click here for one time registration. ನೀವು ಇದನ್ನ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ಈ ತರ ಸಪರೇಟ್ ವಿಂಡೋ ಓಪನ್ ಆಗುತ್ತೆ. ಸೊ ಅಲ್ಲಿ ನಿಮಗೆ ಲೆಫ್ಟ್ ಸೈಡ್ ಅಲ್ಲಿ ಲಾಗಿನ್ ಅಂತಿದೆ ನೋಡಿ, ಆಯ್ತಾ. ಕರ್ಸರ್ ಮೂವ್ ಮಾಡ್ತಾ ಇದ್ದೇವೆ, ಲಾಗಿನ್. ಇದು ಯಾರಿಗಂತ ಹೇಳಿ ನೋಡೋದಾದ್ರೆ, ಈಗ ಆಲ್ರೆಡಿ ನೀವು ಬೇರೆ ಬೇರೆ ಹುದ್ದೆಗಳಿಗೆ ಇತ್ತೀಚೆಗೆ ಕೆ ಎ ಎಸ್ಗೆ ನೋಟಿಫಿಕೇಶನ್ ಆಗಿತ್ತು, ಅದಕ್ಕೆ ಅರ್ಜಿಯನ್ನು ಹಾಕಿದ್ದೀರಾ ಅಂತ ಹೇಳಿ ಭಾವಿಸ್ತೇವೆ. ಸೊ ಅರ್ಜಿ ಹಾಕಿದ್ರೆ ನಿಮಗೆ ಅಪ್ಲಿಕೇಶನ್ I D ಕೊಟ್ಟಿರ್ತಾರೆ ಅವರೇ, ಅಥವಾ ರಿಜಿಸ್ಟ್ರೇಷನ್ I D ಕೊಟ್ಟಿರ್ತಾರೆ ತಾನೆ, ಎಸ್. ಸೊ ಅದನ್ನ ಹಾಕೊಂಡು ನಿಮ್ಮ ಪಾಸ್ವರ್ಡ್ನ ಹಾಕೊಂಡ್ರೆ ಏನಾಗುತ್ತೆ, ಅಪ್ಲಿಕೇಶನ್ ಈ ತರ ರೆಡಿ ಇರೋದು ನಿಮಗೆ ಸಿಕ್ಬಿಡುತ್ತೆ, ಆಯ್ತಾ. ನೀವೇನ್ ಮಾಡಬೇಕು, ಜಸ್ಟ್ ಈಗ ಆಲ್ರೆಡಿ ಬೇರೆ ಬೇರೆ ಹುದ್ದೆಗಳ ಅರ್ಜಿ ಸಲ್ಲಿಸಿದಂತ ಅಭ್ಯರ್ಥಿಗಳು ಜಸ್ಟ್ ಎಡಿಟ್ ಆಪ್ಷನ್ ಬರುತ್ತೆ, ಎಡಿಟ್ ಮಾಡ್ಕೋಬೇಕಾಗತ್ತೆ. ಸೊ ಇದುವರೆಗೂ ಯಾರು ಕ್ರಿಯೇಟೇ ಮಾಡಿಲ್ಲ, ಆಯ್ತಾ, ಫಸ್ಟ್ ಟೈಮ್ ನೀವು ಅರ್ಜಿ ಹಾಕ್ತಾ ಇದ್ದೀರಾ ಅಂತ ಹೇಳಿ ಭಾವಿಸೋದಾದ್ರೆ ಇಲ್ಲಿ ನ್ಯೂ ರಿಜಿಸ್ಟ್ರೇಷನ್ ಅಂತಿದೆ ಅಲ್ವಾ, ಆ ನ್ಯೂ ರಿಜಿಸ್ಟ್ರೇಷನ್ ಅನ್ನ ಕ್ಲಿಕ್ ಮಾಡ್ಕೋಬೇಕಾಗತ್ತೆ. ಸೊ ಇದನ್ನ ಕ್ಲಿಕ್ ಮಾಡ್ಕೊಂಡು ನಿಮ್ಮ ಏನು ಅಲ್ಲಿ ಡೇಟಾವನ್ನ ಕೇಳ್ತಾರೆ, ನಿಮ್ಮ ಹೆಸರು ಕೇಳ್ತಾರೆ, ನಿಮ್ಮ ಈ ಒಂದು ಮೊಬೈಲ್ ನಂಬರ್ ಕೇಳಲಾಗತ್ತೆ, ಹಾಗೆ ಇಮೇಲ್ ಅಡ್ರೆಸ್ ಎಲ್ಲ ಕೇಳಲಾಗತ್ತೆ. ಅವೆಲ್ಲವುದನ್ನ ಮಾಹಿತಿಯನ್ನ ನೀಟಾಗಿ ತುಂಬಿ ಪ್ರೊಫೈಲ್ ಅನ್ನ ಕ್ರಿಯೇಟ್ ಮಾಡ್ಕೋಬೇಕಾಗತ್ತೆ, ಆಯ್ತಾ. ಅದನ್ನೇನಂತ ಹೇಳ್ತಾರೆ, ಒನ್ ಟೈಮ್ ರಿಜಿಸ್ಟ್ರೇಷನ್ ಅಂತ ಕರೀತಾರೆ. ಈ ಓ ಟಿ ಆರ್ ಅನ್ನ ಮಾಡ್ಕೋಬೇಕಾಗತ್ತೆ. ಯಾವ ತರ ಮಾಡ್ಕೋಬೇಕಾಗತ್ತೆ, ಸೊ ನೋಡ್ತಾ ಇರ್ಬೋದು, ಅಪ್ಲಿಕೇಶನ್ ಅಪ್ಲಿಕೆಂಟ್ ಡೀಟೇಲ್ಸ್ ಅಂತ ಹೇಳ್ತಾರೆ.
ಡೀಟೇಲ್ ರಿಜಿಸ್ಟ್ರೇಷನ್, ಅರ್ಜಿದಾರರ ನೋಂದಣಿಯ ಟೋಟಲ್ ವಿವರಗಳು. ಇದರಲ್ಲಿ ನಿಮ್ಮ ಹೆಸರು, ನಿಮ್ಮ ತಂದೆ ಹೆಸರು, ತಾಯಿಯ ಹೆಸರು ಪ್ರತಿಯೊಂದನಲ್ಲಿ ಕೇಳಲಾಗುತ್ತೆ. ಹಾಗೆಯೇ ಇಲ್ಲಿ ಈ ಹಂತ ಆದ ತಕ್ಷಣನೇ ನಿಮಗೆ ಏನು ಸಿಗುತ್ತೆ, ನಿಮ್ಮ ಮೊಬೈಲ್ ನಂಬರಿಗೆ ಒಂದು ಒ ಟಿ ಪಿಯನ್ನು ಕಳಿಸಲಾಗುತ್ತೆ. ಸೊ ಒ ಟಿ ಪಿಯನ್ನು ಕ್ಲಿಯರ್ ಮಾಡಿಕೊಂಡು, ಅಂದರೆ ಆ ಒಂದು ಒ ಟಿ ಪಿ ಏನು ವೆಬ್ಸೈಟಲ್ಲಿ ಹಾಕಬೇಕಾಗಿರುತ್ತೆ, ಒ ಟಿ ಪಿಯನ್ನು ಹಾಕಿದ ತಕ್ಷಣ ನಿಮಗೇನು ಸಿಗುತ್ತೆ, ನಿಮ್ಮ ಒಂದು ಈ ರಿಜಿಸ್ಟ್ರೇಷನ್ ನಂಬರ್ ಸಿಗುತ್ತೆ. ರಿಜಿಸ್ಟ್ರೇಷನ್ ನಂಬರ್ ಅಥವಾ ಎನ್ರೋಲ್ಮೆಂಟ್ ನಂಬರ್ ಅಂತ ಕರೀತಾರೆ, ಅದು ಸಿಗುತ್ತೆ. ಹಾಗೆ ಅದು ಪಾಸ್ವರ್ಡ್ ಕ್ರಿಯೇಟ್ ಮಾಡೋಕ್ಕೂ ಹೇಳುತ್ತೆ. ಪಾಸ್ವರ್ಡ್ನ ಕ್ರಿಯೇಟ್ ಮಾಡ್ಕೊಂಡ ತಕ್ಷಣನೇ ಮತ್ತೆ ನೀವೇನ್ ಮಾಡಬೇಕು, ಲಾಗಿನ್ ಮಾಡ್ಕೋಬೇಕಾಗತ್ತೆ, ಸರಿನಾ? ಸೊ ಲಾಗಿನ್ ಎಲ್ಲ ಮಾಡ್ಕೊಂಡ ತಕ್ಷಣನೇ ನಿಮಗೆ ನೆಕ್ಸ್ಟ್ ಅದೇ ಹಂತಗಳು ತೋರಿಸುತ್ತೆ. ಏನು ಅಪ್ಲಿಕೇಶನ್ ಡೀಟೇಲ್ ಅಲ್ಲಿ ಏನಾದರೂ ಎಡಿಟ್ ಮಾಡೋಕ್ಕಿದೆನಾ ಅಂತ ಹೇಳಿ. ಸೊ ಎಡಿಟ್ ಮಾಡ್ಕೊಳ್ಳಿ ಏನಾದರೂ ಮಿಸ್ಟೇಕ್ಸ್ಗಳಾಗಿದ್ರೆ. ಅದಾದ್ಮೇಲೆ ಅಪ್ಲೈ ಫಾರ್ the post ಅಂತ ಇರುತ್ತೆ. ಸೊ ಅಪ್ಲೈನ ಮಾಡ್ಕೊಳ್ಳಿ. ಸೊ ನೋಡ್ತಾ ಇರ್ಬೋದು, ಅಪ್ಲೈ ಫಾರ್ the post ಅಂತ ಹೇಳಿ ನೋಡಿದಾಗ ಈಗ ಸದ್ಯಕ್ಕೆ ಕೆ ಪಿ ಎಸ್ ಸಿ ಕಡೆಯಿಂದ ಯಾವ್ಯಾವ ಈ ಒಂದು ಅರ್ಜಿ ಓಪನ್ ಆಗಿದ್ದಾವೆ ಅದು ನಿಮಗೆ ತೋರಿಸುತ್ತೆ. ಎಕ್ಸಾಂಪಲ್ ನೋಡೋದಾದ್ರೆ ನೋಡಿ, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಹೈದರಾಬಾದ್ ಕರ್ನಾಟಕ ಅಂತ ತೋರಿಸ್ತಾ ಇದೆ. ಸೊ ಅರ್ಜಿ ಹಾಕುವಂತಹ ದಿನಾಂಕ ಇವತ್ತು ಏಪ್ರಿಲ್ ಹದಿನೈದು ಅಂತ ತೋರಿಸ್ತಾ ಇದೆ. ಮೇ ಹದಿನೈದರವರೆಗೆ ಅರ್ಜಿಯನ್ನು ಹಾಕ್ಬೋದು. ಅದೇ ತರ R P C P D O ಹುದ್ದೆಗಳು ನೋಡ್ತಾ ಇರ್ಬೋದು ಇವತ್ತಿಂದ ಸೊ ಮೇ ಹದಿನೈದನೇ ತಾರೀಕುವರೆಗೆ ಅರ್ಜಿಯನ್ನು ಹಾಕ್ಬೋದು. ಜೊತೆಗೆ ಗ್ರೂಪ್ ಬಿ ಈ ತರ ನೋಡಿ, ಅದನ್ನು ಸಹ ಇವತ್ತಿಂದನೇ ಅರ್ಜಿ ಆರಂಭ ಆಗಿದೆ. ಸೊ ಮೇ ಹದಿನಾಲ್ಕನೇ ತಾರೀಕುವರೆಗೆ ಅರ್ಜಿಯನ್ನು ಹಾಕೋಬಹುದು, ಸರಿನಾ ಫ್ರೆಂಡ್ಸ್? ಸೊ ಈ ತರ ಸಹಾಯಕ ನಿಯಂತ್ರಕರು, ಎಸ್ ಎ ಡಿ ಆಗಿರ್ಬೋದು, ಹಾಗೆ ಕೆ ಎಸ್ ಹುದ್ದೆ ಇವತ್ತು ಲಾಸ್ಟ್ ಡೇಟ್ ಇದೆ ನೋಡಿ, ಸರಿನಾ? ಹಾಗೆ ಭೂಮಾಪಕರ ಹುದ್ದೆಗಳು, ಈ ತರ ಪ್ರತಿಯೊಂದು ನಿಮಗೆ ಅಲ್ಲಿ ಡಿಸ್ಪ್ಲೇ ಆಗುತ್ತೆ. ಸೊ ನೀವು ಯಾವ ಹುದ್ದೆಗೆ ಅರ್ಜಿಯನ್ನು ಹಾಕಬೇಕು ಅಂತ ಇದ್ದಾರೆ, ಸಪೋಸ್ ಈಗ ನಾವು ಪಿ ಡಿ ಒ ಬಗ್ಗೆ ಮಾತನಾಡ್ತಾ ಇರೋದ್ರಿಂದ ಪಿ ಡಿ ಒ ಅಂತ ಅಲ್ಲಿ ನೀವು ಕ್ಲಿಕ್ ಮಾಡ್ಕೋಬೇಕಾಗುತ್ತೆ, ಅಪ್ಲೈ ಅಂತ ಹೇಳಿ ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ನಿಮಗೆ ನಿಮಗೆ ಅಪ್ಲಿಕೇಶನ್ ಡೀಟೇಲ್ಸ್ ಅಲ್ಲಿ ನೋಡ್ತಾ ಇರ್ಬೋದು, ನೋಟಿಫಿಕೇಶನ್ ನಂಬರ್ ನೋಡಕ್ ಸಿಗುತ್ತೆ. ಹೆಚ್ ಕೆ ಬೇಕಿದ್ರೆ H K, R P C ಬೇಕಾದ್ರೆ ಆರ್ ಪಿ ಸಿ ನೀವು ಕ್ಲಿಕ್ ಮಾಡ್ಕೊಳ್ಳಿ ಅಪ್ಲಿಕೇಶನ್ ಹಾಕುವಾಗ. ಜೊತೆಗೆ ನಿಮ್ಮ ಎನ್ರೋಲ್ಮೆಂಟ್ ನಂಬರ್ ನೋಡಕ್ ಸಿಗುತ್ತೆ ಅಲ್ಲಿ. ಎನ್ರೋಲ್ಮೆಂಟ್ ನಂಬರ್ ಅಂದ್ರೇನು, ನೋಂದಣಿ ಸಂಖ್ಯೆ ನೋಡಕ್ ಸಿಗುತ್ತೆ, ನೋಂದಣಿ ಮಾಡ್ಕೊಂಡಿರ್ತಾರಲ್ವಾ ಅದು. ಜೊತೆಗೆ ನಿಮ್ಮ ಹೆಸರು ಇಲ್ಲಿ ಡಿಸ್ಪ್ಲೇ ಆಗುತ್ತೆ, ತಂದೆ ಹೆಸರು, ತಾಯಿ ಹೆಸರು ಪ್ರತಿಯೊಂದು ನೋಡ್ಕೋಬೇಕಾಗತ್ತೆ. ಪ್ರತಿಯೊಂದು ನೋಡ್ಕೊಂಡ ತಕ್ಷಣನೇ ನಿಮ್ಮ ನೋಡಿ mobile number, email I D ಪ್ರತಿಯೊಂದಲ್ಲಿ ಬರುತ್ತೆ. ಜೊತೆಗೆ ಪರ್ಮನೆಂಟ್ ಅಡ್ರೆಸ್ ಎಲ್ಲಿದೆ, ಕರೆಸ್ಪಾಂಡೆನ್ಸ್ ಅಡ್ರೆಸ್ ಎಲ್ಲಿದೆ, ಎಲ್ಲಿ ಇದನ್ನ ಎಲ್ಲಿ ಮಾಡಿರ್ತೀರಾ ಅಂತ ಹೇಳಿ ನೋಡೋದಾದ್ರೆ, ನಾವು ಆಲ್ರೆಡಿ ಹೇಳಿದ್ವಲ್ವಾ, ನ್ಯೂ ರಿಜಿಸ್ಟ್ರೇಷನ್ ಅಂತ ಮಾಡ್ಕೊಂಡು ಆಲ್ರೆಡಿ ನೀವು ಅರ್ಜಿಯನ್ನ ಈ ರಿಜಿಸ್ಟ್ರೇಷನ್ ಮಾಡ್ಕೊಂಡ್ರೆ ಅದು ತಂತಾನಾಗೆ ಬರುತ್ತೆ. ಮಾಡ್ಕೊಂಡಿಲ್ಲ ಅಂತಂದ್ರೂ ನೀವು ರಿಜಿಸ್ಟ್ರೇಷನ್ ಮಾಡ್ಕೊಂಡ ತಕ್ಷಣನೇ ಆ, ನಿಮ್ಮ ಒಂದು ಡೀಟೇಲ್ಸ್ ತುಂಬಬೇಕಂತ ಹೇಳಿದ್ವಲ್ವಾ, ಎಸ್, ಆ ತುಂಬ್ಕೊಂಡ ತಕ್ಷಣನೇ ನಿಮ್ಗೆ ಏನಾಗುತ್ತೆ, ಆಟೋಮೆಟಿಕ್ ಅದು ಡಿಸ್ಪ್ಲೇ ಆಗ್ತಾ ಇರುತ್ತೆ. ಸೊ ಇದರಲ್ಲಿ ಏನಾದರೂ ಮಿಸ್ಟೇಕ್ಸ್ಗಳು ಇದ್ರೆ ಅಥವಾ ಏನಾದರೂ ಚೇಂಜಸ್ ಇತ್ತು ಅಂತಂದ್ರೆ ನೋಡಿ, ಕೆಟಗರಿ, ನಿಮ್ಮ ಸರ್ಟಿಫಿಕೇಟ್ ನಂಬರ್, ಸಬ್ ಕ್ಯಾಸ್ಟ್ ಪ್ರತಿಯೊಂದು ಅಲ್ಲಿ ಅಪ್ಡೇಟ್ ಮಾಡಬೇಕಾಗತ್ತೆ. ಒಂದ್ ವೇಳೆ ಆಲ್ರೆಡಿ ಅರ್ಜಿ ಹಾಕಿದ್ರೆ ನಾವು ಆಲ್ರೆಡಿ ಹೇಳಿದ ಹಾಗೆ ಪ್ರತಿಯೊಂದು ಆಲ್ರೆಡಿ ಡಿಸ್ಪ್ಲೇ ಆಗಿರುತ್ತೆ, ನೀವು ಮತ್ತೆ ಟೆನ್ಷನ್ ಮಾಡ್ಕೊಳ್ಳೋ ಅವಶ್ಯಕತೆ ಇರೋದಿಲ್ಲ. ಬಟ್ ಏನಾದರೂ ಸರ್ಟಿಫಿಕೇಟ್ ಡೇಟ್ ಮುಗಿದೋಗಿದ್ರೆ, ಏನಾದರೂ ಇತ್ತು ಅಂತಂದ್ರೆ ನೀವೇನ್ ಮಾಡಬೇಕು, ಅದನ್ನ ನೋಡ್ಕೋಬೇಕಾಗತ್ತೆ. ಓಕೆ ಆಸ್ಪಿರೆಂಟ್ಸ್, ಹಾಗಾದ್ರೆ ಏನೆಲ್ಲ ಅಪ್ಲೋಡ್ ಅನ್ನು ಕೇಳುತ್ತೆ ಅಂತ ಹೇಳಿ ನೋಡೋದಾದ್ರೆ, ನಿಮ್ಮ ಎಲ್ಲ ರಿಸರ್ವೇಷನ್, ನಿಮ್ಗೆ ಏನೇನು ರಿಸರ್ವೇಷನ್ ಬರುತ್ತೆ ಪ್ರತಿಯೊಂದು, S C, S T, O B C reservation, income certificate ಇದ್ರೆ ಇನ್ಕಮ್ ಸರ್ಟಿಫಿಕೇಟ್, ಹಾಗೆ ಮಾಜಿ ಸೈನಿಕ, ಕನ್ನಡ ಮಾಧ್ಯಮ, ರೂರಲ್, ನಿಮ್ದು ಏನೇನು ಒಟ್ಟ ರಿಸರ್ವೇಷನ್ ಏನಿದೆ ಆ ಎಲ್ಲ ಸರ್ಟಿಫಿಕೇಟ್ ಒರಿಜಿನಲ್ಸ್ ಏನಿರ್ತವೆ ಅದ್ರದ್ದು ನೀವು ಪಿ ಡಿ ಎಫ್ ಮಾಡ್ಕೋಬೇಕಾಗುತ್ತೆ. ಪಿ ಡಿ ಎಫ್ ಮಾಡ್ಕೊಂಡು ಏನು ನೀವು ಪ್ರೊಫೈಲ್ನ ಕ್ರಿಯೇಟ್ ಮಾಡ್ತಾ ಇರ್ತೀರಲ್ವ, ಅವಾಗ ಅದು ಅಪ್ಲೋಡ್ ಅನ್ನ ಕೇಳುತ್ತೆ. ಯಾರ್ಯಾರು ಸರ್ಕಾರಿ ನೌಕರರಿದ್ದೀರಾ ಅವರಿಗೂ ಸಹ ಎಕ್ಸ್ಪೀರಿಯನ್ಸ್ ಲೆಟರ್ನ ಅದು ಕೇಳುತ್ತೆ, ಸರಿನಾ? ಹಾಗೆ ಎನ್ ಒ ಸಿ ಅನ್ನು ಸಹ ನೀವು ಅಪ್ಲೋಡ್ ಮಾಡ್ಬೋದು, ಅಥವಾ ನಿಮ್ಮ ಅಪಾಯಿಂಟ್ಮೆಂಟ್ ಲೆಟರ್ ಕನ್ಫರ್ಮೇಷನ್ಗೆ ಅದು ಕೇಳುತ್ತೆ. ಸೊ ನಿಮಗೆ ಹೇಳ್ತಾ ಇದ್ದೇವೆ ನೋಡಿ ಏನೇನು ರೆಡಿ ಇರಬೇಕು ಅಂತೇಳಿ. ಮೊಟ್ಟ ಮೊದಲನೇದಾಗಿ ನಿಮ್ಮ S S L C, P U C, degree, ಆಯ್ತಾ? ಇದ್ಯಾರಿಗೆ ಫಸ್ಟ್ ಟೈಮ್ ಯಾರ್ಯಾರು ಅಪ್ಲಿಕೇಶನ್ ಹಾಕ್ತಾ ಇದ್ದೀರಾ ಅಥವಾ ಪ್ರೊಫೈಲ್ ಕ್ರಿಯೇಟ್ ಮಾಡ್ಕೊಂಡಿಲ್ಲ ಅಂತಹ ಅಭ್ಯರ್ಥಿಗಳಿಗೆ. ಹಾಗೇನೆ ನೋಡಿ S S L C, P U C, degree ಆಯ್ತಾ? ಅದಾದ್ಮೇಲೆ ನಿಮ್ಮ ಎಲ್ಲಾ ರಿಸರ್ವೇಷನ್ ಸರ್ಟಿಫಿಕೇಟ್ಗಳು, ಇದರಲ್ಲಿ ಯಾವ್ಯಾವ ಬರ್ತವೆ? S C, S T reservation ಮತ್ತೆ O B C reservation certificate ಬರುತ್ತೆ. ಇನ್ಕಮ್ ಇದ್ರೆ ಇನ್ಕಮ್ ರೆಡಿ ಮಾಡ್ಕೊಳ್ಳಿ, ಆಯ್ತಾ? ಹಾಗೆ ನಿಮ್ಮ ಒಂದು ಕನ್ನಡ ಮಾಧ್ಯಮ, ರೂರಲ್ ಸರ್ಟಿಫಿಕೇಟ್, ಹಾಗೇನೆ ಆಸ್ಪಿರೆಂಟ್ಸ್ ಬಹಳ ಮುಖ್ಯವಾಗಿ ಈ ಒಂದು ಹೈದರಾಬಾದ್ ಕರ್ನಾಟಕದ ಸರ್ಟಿಫಿಕೇಟ್ ಇದ್ರೆ ಅದು, ಸರಿನಾ? ಜೊತೆಗೆ ನಿಮ್ಮ ಎಕ್ಸ್ ಸರ್ವಿಸ್ ಮ್ಯಾನ್ ಕೋಟಾ ಇದ್ರೆ ಅದು, ಈ ತರ ನಿಮ್ಗೆ ಏನೇನು ಮೀಸಲಾತಿಗಳು ಬರ್ತವೆ, ಜೊತೆಗೆ ಪಿ ಡಬ್ಲ್ಯೂ ಡಿ ಮೀಸಲಾತಿ ಇದ್ರೆ ಆ ಎಲ್ಲ ಮೀಸಲಾತಿ ಸರ್ಟಿಫಿಕೇಟ್ಗಳನ್ನ ಪಿ ಡಿ ಎಫ್ ರೂಪದಲ್ಲಿ ರೆಡಿ ಇಟ್ಕೋಬೇಕು ಯಾರು ಮೊಟ್ಟ ಮೊದಲ ಬಾರಿಗೆ ಅರ್ಜಿಯನ್ನ ಹಾಕ್ತಾ ಇರುವಂತಹ ಅಭ್ಯರ್ಥಿಗಳು, ಸರಿನಾ? ಸೊ ಇವೆಲ್ಲ ರೆಡಿ ಇಟ್ಕೋಬೇಕಾಗುತ್ತೆ. Tenth, P U C, degree, S S L C ಪ್ರತಿಯೊಂದು ರೆಡಿ ಇಟ್ಕೋಬೇಕಾಗುತ್ತೆ ಒಟ್ಟಿನಲ್ಲಿ. ಹಾಗೆ ಸರ್ಕಾರಿ ನೌಕರರಿದ್ರೆ ನಿಮ್ಗೆ ಆಲ್ರೆಡಿ ಹೇಳಿದ ಹಾಗೆ ನಿಮ್ಮ ಅಪಾಯಿಂಟ್ಮೆಂಟ್ ಲೆಟರ್ ಆಗಿರ್ಬೋದು ಅಥವಾ I D card ಆಗಿರ್ಬೋದು, ಅದು ಸಹ ಕೇಳುತ್ತೆ. ಜೊತೆಗೆ ಎಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅವೆಲ್ಲವನ್ನ ತುಂಬಬೇಕಾಗುತ್ತೆ. ಜೊತೆಗೆ ಎಕ್ಸ್ಪೀರಿಯನ್ಸ್ ಲೆಟರ್ನು ಸಹ ಕೇಳುತ್ತೆ. ಸೊ ಹಾಗಾಗಿ ಎಕ್ಸ್ಪೀರಿಯನ್ಸ್ ಲೆಟರ್ ರೆಡಿ ಇಟ್ಕೊಂಡು ನೀವೇನ್ ಮಾಡಿ ಅರ್ಜಿಯನ್ನು ಹಾಕಿ. ಹಾಗೆ ತುಂಬಾ ಅಭ್ಯರ್ಥಿಗಳು ಕೇಳ್ತಾ ಇರ್ತಾರೆ, ಸರ್ ಡಿಗ್ರಿ ಕಾನ್ವೊಕೇಶನ್ ಸಹ ಬೇಕಾ ಅಂತೇಳಿ. ಹೌದು, ಡಿಗ್ರಿ ಕಾನ್ವೊಕೇಶನ್ ಇರಲಿಲ್ಲ ಅಂತಂದ್ರೆ ಪಿ ಡಿ ಸಿ ಅನ್ನ ತೆಗೆಸ್ಕೊಂಡು ಹಾಕಿ. ಪಿ ಡಿ ಸಿ ಅಂದ್ರೆ ಏನು ಸರ್? ಪ್ರಾವಿಷನಲ್ ಡಿಗ್ರಿ ಸರ್ಟಿಫಿಕೇಟ್ ಅಂತ ಹೇಳಿ ಕರೀತಾರೆ, ತಾತ್ಕಾಲಿಕ ಡಿಗ್ರಿ ಅಂಕಪಟ್ಟಿ ಅಂತ ಕರೀತಾರೆ. ಯಾಕಂದ್ರೆ ಡಿಗ್ರಿ ಮೇಲೆ ಹುದ್ದೆ ಇರೋದ್ರಿಂದ ಇದನ್ನ ರೆಡಿ ಇಟ್ಕೊಂಡು ಅರ್ಜಿಯನ್ನ ಹಾಕಿ. ಸೊ ಪ್ರತಿಯೊಂದು ನೋಡಿ, ಕ್ಯಾಸ್ಟ್ ಸರ್ಟಿಫಿಕೇಟ್ ಹಾಕುವಾಗ ಅಲ್ಲಿ ಆರ್ ಡಿ ನಂಬರ್ನ ಕೇಳುತ್ತೆ, ಆರ್ ಡಿ ನಂಬರ್ ಕರೆಕ್ಟಾಗಿ ನೋಡ್ಕೊಂಡು ತುಂಬಿ, ಸರಿನಾ? ಯಾರ್ಯಾರು ಮೊಟ್ಟ ಮೊದಲ ಬಾರಿಗೆ ಹಾಕ್ತಾ ಇರ್ತೀರಾ ಅಥವಾ ಆಲ್ರೆಡಿ ಹಾಕಿರ್ತೀರಾ, ಏನಾದರೂ ಎಡಿಟಿಂಗ್ ಇದ್ರೆ ಎಡಿಟಿಂಗ್ ಎಲ್ಲ ಮಾಡ್ಕೊಳ್ಳಿ. ಸೊ ಇವೆಲ್ಲವನ್ನ ಅದು ಕೇಳುತ್ತೆ. ಹಾಗೆ ನೋಡಿ, nationality Indian, ex service man ಇದ್ರೆ ಎಸ್ ಅಂತ ಹಾಕಿ, ಇಲ್ಲದಿದ್ರೆ ನೋ ಅಂತ ಹಾಕಿ. ಎಸ್ ಅಂತ ಹಾಕಿದ್ರೆ ಮತ್ತೆ ಓಪನ್ ಆಗುತ್ತೆ, ಬೇರೆ ಬೇರೆ ಫೋಲ್ಡರ್ಸ್ ಓಪನ್ ಆಗುತ್ತೆ. ಅಲ್ಲಿ ಏನೆಲ್ಲ ಪ್ರಶ್ನೆಗಳನ್ನ ಕೇಳ್ತಾರೆ ಅವಕ್ಕೆಲ್ಲ ಆನ್ಸರ್ ಮಾಡಿ. ಹಾಗೆ ಕನ್ನಡ ಮೀಡಿಯಂ ಬೇಕಾ ರಿಸರ್ವೇಶನ್ ಅಂತ ಕೇಳುತ್ತೆ, ರೂರಲ್ ರಿಸರ್ವೇಶನ್ ಬೇಕಾ, ಕಲ್ಯಾಣ ಕರ್ನಾಟಕ ರಿಸರ್ವೇಶನ್ ಬೇಕಾ, ಇವೆಲ್ಲವೂ ಕೇಳ್ತಾ ಇರುತ್ತೆ. ಅವೆಲ್ಲವನ್ನ ನೋಡ್ಕೊಳ್ಳಿ. ಯಾರು ಫಸ್ಟ್ ಟೈಮ್ ಹಾಕ್ತಾ ಇದ್ದೀರಾ, ಜೊತೆಗೆ ಆಲ್ರೆಡಿ ಹಾಕಿದ್ದೀರಾ, ನೀವು ಏನ್ ಮಾಡಬೇಕು, ಅಪ್ಡೇಟ್ ನ ಮಾಡ್ಕೋಬೇಕು. ಏನಾದ್ರೂ ಮಿಸ್ಟೇಕ್ಸ್ ಇದ್ರೆ ನೋಡ್ಕೋಬೇಕು. ಅದಾದ್ಮೇಲೆ ನೋಡಿ, ಎಜುಕೇಶನ್ ಕ್ವಾಲಿಫಿಕೇಶನ್ ಹಾಕಿರ್ತೀರಲ್ವಾ, S S L C, P U C, graduation, ಇವೆಲ್ಲವೂ ಅಲ್ಲಿ ಅಪ್ಡೇಟ್ ಆಗಿರುತ್ತೆ. ಯಾಕಂದ್ರೆ ನೀವು ಒನ್ ಟೈಮ್ ರಿಜಿಸ್ಟ್ರೇಷನ್ ಅಲ್ಲಿ ಎಲ್ಲ ಮಾಡ್ಕೊಂಡಿರ್ತೀರ. ಅದಾದ್ಮೇಲೆ ನಿಮ್ಮ ಎಲ್ಲ ಮಾರ್ಕ್ಸ್ ಕಾರ್ಡ್ ಎಲ್ಲ ಕರೆಕ್ಟ್ ಆಗಿದೆನಾ, ಎಲ್ಲ ಕರೆಕ್ಟ್ ಆಗಿ ಮೆನ್ಷನ್ ಮಾಡಿದ್ದೀರಾ. ನೋಡಿ ಇಲ್ಲಿ ರಿಸಲ್ಟ್ ಯಾವ ತರ ಬಂದಿದೆ, ಪಾಸ್ ಆಗಿದೆನಾ, ಏನಾಗಿದೆನಾ, ಹಾಗೆ ಎಷ್ಟಕ್ಕೆ ಎಷ್ಟು ಬಂದಿದೆ, ಒಬ್ಟೈನ್ಡ್ ಎಷ್ಟು, ಟೋಟಲ್ ಎಷ್ಟು, ಪರ್ಸೆಂಟೇಜ್ ಎಷ್ಟು, ಸಿ ಜಿ ಪಿ ಏನಾ, ಗ್ರೇಡಾ, ಕೋರ್ಸ್ ಎಷ್ಟು, ಡ್ಯೂರೇಷನ್ ಎಷ್ಟಿತ್ತು, ಬೋರ್ಡ್ ಅಥವಾ ಯೂನಿವರ್ಸಿಟಿ ಯಾವುದು, ಇವೆಲ್ಲವನ್ನ ಹಾಕ್ಬೇಕಾಗತ್ತೆ.
ಹಾಗೇನೆ have you passed Kannada exam before ಎರಡ್ ಸಾವಿರದ ಇಪ್ಪತ್ತೆರಡು ನವೆಂಬರ್ ಅಂತ ಕೇಳ್ತಾ ಇದೆ. ಸೊ ಎಸ್ ಇದ್ರೆ ಎಸ್ ಹಾಕಿ, ಇದುವರೆಗೂ ಯಾರು ಕನ್ನಡ ಮಾಧ್ಯಮ ಕಂಪಲ್ಸರಿ ಕನ್ನಡ ಎಕ್ಸಾಮ್ ಬರ್ದಿಲ್ಲ, ಸೊ ನೋ ಅಂತ ಕೊಡಿ. ಸೊ ಫೈನಲ್ ಆಗಿ ನಿಮ್ಮ ಪ್ಲೇಸ್ ಬರುತ್ತೆ, ನಿಮ್ಮ ಒಂದು ದಿನಾಂಕ ಯಾವ ಡೇಟಿಗೆ ಹಾಕ್ತಾ ಇದ್ರೆ ನಿಮ್ಮ ಒಂದು ಸಿಗ್ನೇಚರ್ ಅಲ್ಲಿ ಬಂದಿರುತ್ತೆ. ಇವೆಲ್ಲ ನೋಡಿಕೊಂಡು ಎಡಿಟ್ ಇದ್ರೆ ಎಡಿಟ್ ಅಂತ ಮಾಡ್ಕೊಳ್ಳಿ, ಆಯ್ತಾ? ಯಾರು ಇದು ಆಲ್ರೆಡಿ ನೀವು ಬೇರೆ ಬೇರೆ ಅರ್ಜಿ ಹಾಕಿರ್ತೀರಲ್ವಾ, ಎಡಿಟ್ ಒಂದ್ಸಲ ನೋಡ್ಕೊಂಡು ಸಬ್ಮಿಷನ್ ಮಾಡಿ. ಹಾಗೆ ಸಬ್ಮಿಟ್ ಎಲ್ಲ ಕರೆಕ್ಟ್ ಇದೆ ಅಂತಂದ್ರೆ ಸಬ್ಮಿಟ್ ಅನ್ನ ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ಓಕೆ, ಸಬ್ಮಿಟ್ ನ ಕ್ಲಿಕ್ ಮಾಡಿದ ತಕ್ಷಣ ಎಲ್ಲಿಗೆ ಬರುತ್ತೆ ಅಂತ ಹೇಳಿ ನೋಡೋದಾದ್ರೆ, ನೀವು ನಿಮಗೆ ಏನಾಗುತ್ತೆ, ಈ ಒಂದು ಫೀಸ್ನ ಒಂದು ಪೇಮೆಂಟ್ ಅದು ತೋರಿಸುತ್ತೆ, ಆಯ್ತಾ? ಫೀಸ್ ಪೇಮೆಂಟ್ ತೋರಿಸುತ್ತೆ. ಸೊ ಫೀಸ್ ಪೇಮೆಂಟ್ ನೀವೇನ್ ಮಾಡ್ಕೋಬೇಕಾಗತ್ತೆ, ಮಾಡ್ಬೇಕಾಗತ್ತೆ. ಯಾರ್ಯಾರು S C S T category one ಮತ್ತು ಪಿ ಡಬ್ಲ್ಯೂ ಡಿ ಅಭ್ಯರ್ಥಿಗಳಿದ್ದೀರಾ, ಸೊ ಅವರಿಗೆ I think ಯಾವುದೇ ರೀತಿ ಫೀಸ್ ಇರೋದಿಲ್ಲ, ಎಕ್ಸಮ್ಷನ್ ಅಂತ ಬಂದ್ಬಿಡುತ್ತೆ ಅದೇ, ಸರಿನಾ? ಹಾಗೇನೆ ಫೈನಲಿ ನೀವೇನ್ ಮಾಡಬೇಕು, ಯಾರ್ಯಾರು ಫೀಸ್ ಕಟ್ಟಿರ್ತಾರ, ಸೊ ನೀವೇನ್ ಮಾಡಬೇಕು, ನಿಮ್ಮ ಒಂದು ಮತ್ತೆ ಲಾಗಿನ್ ಮಾಡ್ಕೊಂಡು ಕೆ ಪಿ ಎಸ್ ಸಿ ವೆಬ್ಸೈಟಿಗೆ ಹೋಗಿ ನೋಡಿ, ಇಲ್ಲಿ ಲಾಗಿನ್ ಅಂತ ಏನಿದೆ, ಲಾಗಿನ್ ಮಾಡ್ಕೊಂಡು ನೀವೇನ್ ಮಾಡಿ ಅದ ಫೈನಲ್ ಪ್ರಿಂಟ್ಔಟ್ನ ತಗೋ ತಗೋಬೇಕಾಗತ್ತೆ. ಸೊ ಯಾರ್ಯಾರು ಎಕ್ಸಮ್ಷನ್ ಇದ್ದೀರಾ, ಯಾರ್ಯಾರು ನಿಮಗೆ ಯಾವುದೇ ರೀತಿ ಫೀಸ್ ಇಲ್ಲ, ಸೊ ನೀವೇನ್ ಮಾಡ್ಬೇಕಾಗತ್ತೆ, ಒಂದ್ಸಲ ಸಬ್ಮಿಷನ್ ಎಲ್ಲ ಆದ್ಮೇಲೆ ಅಪ್ಲೈಡ್ ಪೋಸ್ಟಿಗೆ ಹೋಗಿ. ಎಲ್ಲಿರುತ್ತೆ ಸರ್ ಅದು? ಇಲ್ಲಿದೆ ನೋಡಿ, ನೋಡಿ ಅಪ್ಲೈಡ್ ಪೋಸ್ಟ್ ಅಂತಿದೆ ನೋಡಿ ಮೇಲೆ. ಸೊ ಅಪ್ಲೈಡ್ ಪೋಸ್ಟಿಗೆ ಹೋದಾಗ ಅದು ನಿಮಗೆ ತೋರಿಸುತ್ತೆ ಯಾವ್ಯಾವಕ್ಕೆ ನೀವು ಅಪ್ಲೈಡ್ ಮಾಡಿದ್ದೀರಾ ಆಲ್ರೆಡಿ ಅಂತ ಹೇಳಿ. ಸೊ ಈ ತರ ನೀವು ಟೋಟಲ್ ಏನ್ ಮಾಡ್ಕೋಬೇಕು, ಅದು ಏನ್ ಮಾಡ್ಕೋಬೇಕಾಗತ್ತೆ, ಅಪ್ಲಿಕೇಶನ್ ಅನ್ನ ಹಾಕೋಬೇಕಾಗತ್ತೆ. ಸೊ ಗೊತ್ತಾಯ್ತು ಏನೆಲ್ಲ ಡಾಕ್ಯುಮೆಂಟ್ಗಳು ಕೇಳ್ತಾರೆ ಅಂತ ಹೇಳಿ. ಅಂಡ್ ಫೈನಲ್ ಆಗಿ ಎಕ್ಸಾಮ್ ನೋಡಿ, ಆಲ್ಮೋಸ್ಟ್ ಗ್ರೂಪ್ ಸಿ ಒಂದು ಸಿಲೆಬಸ್ ಇದೆ ಇದಕ್ಕೆ. ಸೊ ಯಾರ್ಯಾರು ಈ ಒಂದು ಗ್ರೂಪ್ ಸಿ ಎಕ್ಸಾಮ್ಗಳಿಗೆ ಬೇರೆ ಬೇರೆ ಎಕ್ಸಾಮ್ಗಳಿಗೆ ಓದ್ತಾ ಇದ್ದೀರಾ, ಸೇಮ್ ಸಿಲೆಬಸ್, ಬೇರೆ ಏನಿರೋದಿಲ್ಲ. ಹಾಗೆ ಫೀಸ್ ಎಷ್ಟಿದೆ, ಜನರಲ್ ಅಭ್ಯರ್ಥಿಗಳಿಗೆ ಆರ್ನೂರು ರೂಪಾಯಿ ಇದೆ, ಒ ಬಿ ಸಿ ಅಭ್ಯರ್ಥಿಗಳಿಗೆ ಮುನ್ನೂರು ರೂಪಾಯಿ ಇದೆ, ಹಾಗೆ ಮಾಜಿ ಸೈನಿಕ ಅಭ್ಯರ್ಥಿಗಳಿಗೆ ಐವತ್ತು ರೂಪಾಯಿ ಇದೆ. S C S T category one ಮತ್ತು ಪಿ ಡಬ್ಲ್ಯೂ ಡಿ ಅಭ್ಯರ್ಥಿಗಳಿಗೆ ಯಾವುದೇ ರೀತಿ ಫೀಸ್ ಇರೋದಿಲ್ಲ. ಸೊ ನೀವೆಲ್ಲರೂ ಏನ್ ಮಾಡ್ಬೋದು, ಫ್ರೀಯಾಗಿ ಅರ್ಜಿಗಳನ್ನು ಹಾಕೋಬಹುದು. ಹಾಗೆ ಫೈನಲ್ ಆಗಿ ಸ್ಪರ್ಧಾತ್ಮಕ ಪರೀಕ್ಷೆ ವಿಧಾನ ನೋಡ್ತಾ ಇರ್ಬೋದು. ಒಂದು ಕಂಪಲ್ಸರಿ ಕನ್ನಡ ಎಕ್ಸಾಮ್ ಇರುತ್ತೆ. ಯಾರ್ಯಾರು ಕೆ ಪಿ ಎಸ್ ಸಿ ಕಡೆಯಿಂದ ಕಂಪಲ್ಸರಿ ಎಕ್ಸಾಮ್ ಬರ್ದಿಲ್ಲ ಅಂತಹ ಅಭ್ಯರ್ಥಿಗಳಿಗೆ, ಸೊ ಯಾರು ಬರ್ದಿದ್ದೀರಾ ಅವರಿಗೆ ಎಕ್ಸಾಮ್ಷನ್ ಇರುತ್ತೆ. ನೀವು ಅಲ್ಲಿ ಅರ್ಜಿ ಹಾಕುವಾಗ ತೋರಿಸಿದ್ವಲ್ವಾ, ಅಲ್ಲಿ ಕೊಡಬೇಕಾಗತ್ತೆ. ಅಂಡ್ ಫೈನಲಿ ಇನ್ನೇ ಎರಡು ಎಕ್ಸಾಮ್ಸ್ಗಳು ಇರ್ತವೆ. ನಿಮ್ಮ ಒಂದು ಲೈಫ್ ಡಿಸೈಡ್ ಮಾಡುವಂತಹ ಪತ್ರಿಕೆಗಳು, ಪಿ ಡಿ ಒ ಯಾರ್ಯಾರು ಆಗ್ಬೇಕಂತ ಇದ್ದೀರಾ ನೋಡ್ತಾ ಇರ್ಬೋದು. ಜಿ ಕೆ ಪೇಪರ್ ಹಂಡ್ರೆಡ್ ಮಾರ್ಕ್ಸ್ನ ಒಂದು ಪೇಪರ್ ಇರುತ್ತೆ. ಇನ್ನೊಂದು ಯಾವುದು ಪೇಪರ್ ಟು, ಇದು ಸಹ ಹಂಡ್ರೆಡ್ ಮಾರ್ಕ್ಸ್ನ ಪೇಪರ್ ಇರುತ್ತೆ. ಪೇಪರ್ ಒನ್ ಅಲ್ಲಿ ಜಿ ಕೆ ಪ್ರತಿಯೊಂದನ್ನು, ಓಕೆ, ಗ್ರಾಮೀಣಾಭಿವೃದ್ಧಿ, ಪಂಚಾಯತ್ ರಾಜ್ ಸಂಸ್ಥೆಗಳು, ಇತಿಹಾಸ, ಸಂವಿಧಾನ, ಜಿಯೋಗ್ರಫಿ ಪ್ರತಿಯೊಂದು ಕೇಳಲಾಗುತ್ತೆ. ಮೆಂಟಲ್ ಎಬಿಲಿಟಿ ಪ್ರತಿಯೊಂದು ಕೇಳಲಾಗುತ್ತೆ. ಜೊತೆಗೆ ಪೇಪರ್ ಟು ಮಧ್ಯಾಹ್ನದ ಪೇಪರ್ ನೋಡಿ, ನಿಮಗೆ ಸಾಮಾನ್ಯ ಕನ್ನಡ, ಸಾಮಾನ್ಯ ಇಂಗ್ಲಿಷ್ ಮತ್ತೆ ಕಂಪ್ಯೂಟರ್ ಜ್ಞಾನದ ಮೇಲೆ ಪ್ರಶ್ನೆಗಳನ್ನು ಕೇಳಲಾಗುತ್ತೆ. ಸೊ ಯಾರಿಗೆಲ್ಲ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ ಬೇಕು, ಪಿ ಡಿ ಒ ನೇಮಕಾತಿಗೆ ಸಂಬಂಧಪಟ್ಟಂಗೆ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ ನೀವು ರೆಫರ್ ಮಾಡೋದ್ರಿಂದ ಯಾವ ತರ ಪ್ರಶ್ನೆಗಳು ಬಂದಿತ್ತು, ಎಸ್ಪೆಷಲಿ ರೂರಲ್ ಡೆವಲಪ್ಮೆಂಟ್ ಪಂಚಾಯತ್ ರಾಜ್ಗೆ ಸಂಬಂಧಪಟ್ಟಂಗೆ ನಿಮಗೆ ಗೊತ್ತಾಗುತ್ತೆ. ಜೊತೆಗೆ ಕನ್ನಡದಲ್ಲಿ ಯಾವ ತರ ಕೇಳಿದ್ರು, ಇಂಗ್ಲೀಷಲ್ಲಿ ಯಾವ ತರ ಕೇಳಿದ್ರು, ಕಂಪ್ಯೂಟರ್ ಅಲ್ಲಿ ಯಾವ ಯಾವ ತರ ಕೇಳಿದ್ರು, ಅವೆಲ್ಲ ಗೊತ್ತಾಗುತ್ತೆ. ಸೊ ಮಾಡಬೇಕಾಗಿರೋದೇನು, nine four eight three one double two three one nine ಈ ನಂಬರ್ಗೆ ಏನ್ ಮಾಡಿ, ವಾಟ್ಸಪ್ ಮಾಡಿ ಆಸ್ಪಿರೆಂಟ್ಸ್. ಓಕೆ, ವಾಟ್ಸಪ್ ಮಾಡಿ. ಕೇವಲ ನೈಂಟಿ ನೈನ್ ರುಪೀಸ್ಗೆ ನಿಮಗೆ ಒಂದು ಕಂಪೈಲೇಷನ್, ನಾಲ್ಕು ಪಿ ಡಿ ಎಫ್ಗಳ ಒಂದು compilation previous year question paper with key answer ಸಿಗುತ್ತೆ. ಕೀ ಆನ್ಸರ್ ಜೊತೆ ಜೊತೆಗೆ ಸಿಗುತ್ತೆ. ಅದನ್ನು ತೆಗೆದುಕೊಂಡು ನೀವು ಪ್ರಿಂಟ್ ಹಾಕಿಸ್ಕೊಂಡು ನೀಟಾಗಿ ಅಧ್ಯಯನವನ್ನು ಮಾಡಿ. ಯಾವ ತರ ಪ್ರಶ್ನೆಗಳನ್ನು ಕೇಳಿದರೆ, ಯಾವ ಲೆವೆಲ್ಗೆ ನಿಮ್ಮ ಅಧ್ಯಯನ ಇರಬೇಕು. ಯಾಕಂದ್ರೆ ಕಡಿಮೆ ಟೈಮ್ ಇದೆ, ಎಲೆಕ್ಷನ್ ಎಲ್ಲ ಆದ್ಮೇಲೆನೆ ನಿಮ್ಮ ಒಂದು ಎಕ್ಸಾಮಿನೇಷನ್ಗಳೆಲ್ಲ ನಡೀತವೆ, ಸರಿನಾ? ಸೊ ಹಾಗಾಗಿ ಆಸ್ಪಿರೆಂಟ್ಸ್, ಈ ಒಂದು ಏನು ಬೃಹತ್ ನೇಮಕಾತಿ ಇದೆ, ಇದರ ಒಂದು ಉಪಯೋಗವನ್ನ ನೀವು ಸರಿಯಾಗಿ ಪಡಿಸ್ಕೋಬೇಕು, ಅಪಾಯಿಂಟ್ಮೆಂಟ್ ಹೊಂದಬೇಕು ಅಂತಂದ್ರೆ you must have the knowledge of previous year question. ಯಾವ ತರ ಕ್ವಶನ್ ಕೇಳಿದಾನೆ, ಯಾಕಂದ್ರೆ ಅದು ನಿಮಗೆ ಟೈಮ್ನ ಆಯ್ತಾ ರೆಡ್ಯೂಸ್ ಮಾಡುತ್ತೆ. ಟೈಮ್ ವೇಸ್ಟ್ ಮಾಡೋದೆಲ್ಲ ಅಲ್ಲಿ ಆಗೋದಿಲ್ಲ. ಏನೇನು ಓದ್ಕೋಬೇಕು, ಏನೆಲ್ಲ ಕೇಳಿದ್ರು, ಅವೆಲ್ಲ ಮಾಹಿತಿ ನಿಮಗೆ ಗೊತ್ತಾಗುತ್ತೆ. ಸೊ ಹಾಗಾಗಿ nine four eight three one double two three one nine ಈ ನಂಬರ್ಗೆ ವಾಟ್ಸ್ಆಪ್ ಮಾಡಿ. ಕೇವಲ ನೈಂಟಿ ನೈನ್ ರುಪೀಸ್ ಇದಕ್ಕೆ ಫೀಸ್ ಇರುತ್ತೆ. ಒಂದು ಪಿ ಡಿ ಎಫ್ ಸಿಗುತ್ತೆ ನಿಮಗೆ. ಆ ಪಿ ಡಿ ಎಫ್ ಅಲ್ಲಿ ನಾಲ್ಕು ಸೆಟ್ ಪ್ರಶ್ನೆ ಪತ್ರಿಕೆಗಳು ಸಿಗ್ತವೆ ಕೀ ಉತ್ತರಗಳೊಂದಿಗೆ. ಅದನ್ನು ತೆಗೆದುಕೊಂಡು ಪ್ರಿಂಟ್ ಹಾಕೊಂಡು ನೀಟಾಗಿ ಅಧ್ಯಯನವನ್ನು ಮಾಡಿ. ಖಂಡಿತವಾಗಿಯೂ ಒಂದು ನಿಮಗೆ ಆಯ್ತಾ ಪ್ರೀವಿಯಸ್ಲಿ ಯಾವ ತರ ಕೇಳಿದ್ರು, ಯಾವ ತರ ಈಗ ಅಧ್ಯಯನ ಮಾಡಬೇಕು, ಪ್ರತಿಯೊಂದು ನಿಮಗೆ ಗೊತ್ತಾಗುತ್ತೆ ಅಂತ ಹೇಳ್ತಾ, ಹಾಗೆಯೇ ಸಾಮಾನ್ಯ ಕನ್ನಡ, ಸಾಮಾನ್ಯ ಇಂಗ್ಲಿಷ್ ಮತ್ತು ಕಂಪ್ಯೂಟರ್ ಜ್ಞಾನಕ್ಕೆ ಸಂಬಂಧಪಟ್ಟಂಗೆ, ಜೊತೆಗೆ ಆರ್ ಡಿ ಪಿ ಆರ್ಗೆ ಸಂಬಂಧಪಟ್ಟಂಗೆ ಕ್ಲಾಸಸ್ಗಳು ನಮ್ಮ ಚಾನಲ್ ಕಡೆಯಿಂದ ಫ್ರೀ ಆಗಿರ್ತವೆ. ಹಾಗಾಗಿ ಇನ್ನೂ ಯಾರು ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, once again I wish you all the best. ಆಯ್ತಾ, ಹುಷಾರಾಗಿ ನಿಧಾನಕ್ಕೆ ಯಾವುದೇ ತಪ್ಪಿಲ್ಲದಂಗೆ ಅರ್ಜಿಯನ್ನು ತುಂಬಿ. ಹಾಗೆ ನಿಮ್ಗೆ ಏನೇ ಡೌಟ್ ಇತ್ತು ಅಂತಂದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ಪ್ರಶ್ನೆಗಳನ್ನ ಕೇಳಿ. ಹಾಗೆ thank you for listening. God bless you all.